Shri Ram Jai Ram Jai Ram, Shri Ram Jai Ram Jai.
ತಾನು ಒಪ್ಪಿಕೊಂಡಂತೆ ರಾಜಕುಮಾರಿಯೂ ಕೂಡ ತಾನು ಮಾತು ಕೊಟ್ಟಂತೆ ಋಷ್ಯಶೃಂಗನ ಜೊತೆಯಲ್ಲಿ ವಿವಾಹವಾಗ್ತಾಳೆ. ಈಗ ಋಷ್ಯಶೃಂಗ ಅಲ್ಲಿ ಇದ್ದಾನೆ. ರೋಮಪಾದ ನಾಡನ್ನು ಕಾಪಾಡಿದಂಥ ಋಷ್ಯಶೃಂಗನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾನೆ. ವಿನಯದಿಂದ ಸ್ವಾಗತಿಸಿ ಸತ್ಕಾರ ಪೂಜೆಗಳನ್ನು ಮಾಡ್ತಾನೆ. ಮತ್ತು ತಾನು ಮಾಡಿದಂಥ ತಪ್ಪಿಗೆ ನೋಡಿ, ರೋಮಪಾದನ ಮಹಿಮೆ ಇರುವಂಥದ್ದು, ಮಹಾನತೆ ಇರುವಂಥದ್ದು ಇಲ್ಲಿ. ತಾನು ಮಾಡಿದ ತಪ್ಪಿಗೆ ಅವನಲ್ಲಿ ಕ್ಷಮೆ ಕೇಳ್ತಾನೆ. ಈ ರೀತಿಯಾಗಿ ನನ್ನಿಂದ ತಪ್ಪಾಗಿ, ನನ್ನ ಒಂದು ಲೋಪದಿಂದ ಎಲ್ಲವೂ ಆಯಿತು, ನನ್ನ ಅಪರಾಧದಿಂದ ಇದೆಲ್ಲವೂ ಆಯಿತು, ಅದಕ್ಕೆ ನಾನು ಕಾರಣ, ದಯವಿಟ್ಟು ನನ್ನನ್ನು ಕ್ಷಮಿಸು ಋಷ್ಯಶೃಂಗ, ನಿನ್ನನ್ನು ನಾನು ಇಲ್ಲಿಗೆ ಬರಮಾಡಿಕೊಳ್ಬೇಕಾಯಿತು, ಈ ರೀತಿಯಾಗಿ ನಿನ್ನನ್ನು ಬರಮಾಡಿಕೊಳ್ಬೇಕಾಯಿತು, ನನ್ನನ್ನು ಕ್ಷಮಿಸು ಅಂಥೇಳಿ ಕ್ಷಮೆಯನ್ನು ಕೇಳ್ತಾನೆ. ಇಡೀ ನಾಡಿನ ಪ್ರಜೆಗಳೆಲ್ಲರೂ ಕೂಡ ಅವನನ್ನು ಕೊಂಡಾಡ್ತಾರೆ, ಅಂಗದೇಶದ ಉದ್ಧಾರವನ್ನು ಮಾಡ್ದ ಅಂಥೇಳಿ. ಯಾವ ರೀತಿಯಾಗಿ ಋಷ್ಯಶೃಂಗನ ಈ ಕಾರ್ಯವನ್ನು ಕಂಡು ಎಲ್ಲರೂ ಕೂಡ ಕೊಂಡಾಡ್ತಾರೆ. ರಾಜನಿಗೆ ಅನ್ನಿಸ್ತು, ಋಷ್ಯಶೃಂಗ ಬಂದ ಸರಿ, ತಪಸ್ವಾಧ್ಯಾಯ ಎಲ್ಲವೂ ತಪಸ್ವಾಧ್ಯಾಯ, ಋಷ್ಯಶೃಂಗ ತಪಸ್ವಾಧ್ಯಾಯ ನಿರತ ಜ್ಞಾನಿ ಬ್ರಹ್ಮಚಾರಿ. ಆದರೆ ಅವನನ್ನು ಕರ್ಕೊಂಡು ಬಂದು ಈ ಮಹದುಪಕಾರವನ್ನು ಮಾಡಿದವರು ಯಾರು? ಆ ವೇಶ್ಯರ ಗುಂಪು. ಅವನವರಿಗೆ ಒಂದು ದೊಡ್ಡ ಸತ್ಕಾರವನ್ನು ಮಾಡಬೇಕು ಅಂತ ಆಲೋಚನೆ ಮಾಡ್ತಾರೆ. ಇಷ್ಟು ದೊಡ್ಡ ಕಾರ್ಯವನ್ನು ಮಾಡಿದ್ರಲ್ಲ, ಏನಾದರೂ ಒಂದು ಬಹುಮಾನ ಕೊಡಬೇಕಲ್ಲ ಅವರಿಗೆ, ಅವ್ರು ಮತ್ತೆ ಇನ್ನು ಆ ರೀತಿಯಾಗಿರಬಾರ್ದು, ಅವರಿಗೆ ಒಳ್ಳೆಯ ಜೀವನ ನಡೆಸಬೇಕು, ಅವ್ರಿಗೇನೋ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂಥೇಳಿ ಅವನು ಆಲೋಚನೆ ಮಾಡ್ತಾನೆ. ಈ ವಿಚಾರವನ್ನು ಅವ್ರ ಮುಂದೆ ಇಟ್ಟಾಗ ಅವ್ರು ನಡ್ಕೊಳ್ತಾರೆ. ಹೇಗೆ ನಡ್ಕೊಳ್ತಾರೆ ಅನ್ನಲಿಕ್ಕೆ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಮಾದರಿಯಾಗಿದೆ ಅದು. ಆಗ ಅವರು ಹೇಳ್ತಾರೆ, ರಾಜ, ನೀನು ಬಹುಮಾನ ಕೊಡ್ತೀಯ ಅಂತ ನಾವು ಈ ಕೆಲಸ ಮಾಡಿದೀವಿ ಅಂತ ತಿಳ್ಕೊಂಡಿದ್ದೀಯಾ ನೀನು? ಅಥವಾ ಯಾವುದೋ ಒಂದು ಆಸೆಗೆ ಒಳಗಾಗ ನಾವು ಈ ಕೆಲಸ ಮಾಡಿದೀವಿ ಅಂತ ತಿಳ್ಕೊಂಡಿದ್ದೀಯಾ ನೀನು? ನಿನ್ನ ಬಹುಮಾನ ಯಾವುದನ್ನೂ ಕೂಡ ನಾವು ಬಯಸಿಲ್ಲ. ನೀನು ರಾಜ, ನಿನಗೆ ಅಧಿಕಾರ ಇದೆ, ನೀನು ಪ್ರಜೆಗಳನ್ನು ಕಾಪಾಡಬೇಕು, ನಿನ್ನ ಕರ್ತವ್ಯ. ಆದರೆ ನಮಗೆ ನಮ್ಮ ಜೀವನದಲ್ಲಿ ಈ ಒಂದು ಶ್ರೇಷ್ಠವಾದಂಥ ಕಾರ್ಯವನ್ನು ಮಾಡಲಿಕ್ಕೆ ಭಗವಂತ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟ. ನಾವು ಜೀವನವನ್ನು ಹೇಗೆ ನಡೆಸಬಹುದು, ನಮ್ಮ ವೃತ್ತಿ ಏನೇ ಆಗಿರಬಹುದು, ಆದರೆ ನಮ್ಮ ಒಂದು ಪ್ರವೃತ್ತಿ ಏನಿದೆ, ಎಲ್ಲರ ಹಿತವೇ ನಮ್ಮ ಪ್ರವೃತ್ತಿ ಅಂತ ಹೇಳ್ತಾರೆ ಆ ವೇಶ್ಯರು. ಅಂದರೆ ಈ ದೇಶದ, ಈ ಮಣ್ಣಿನ, ಈ ಭೂಮಿಯ ಗುಣ ಪ್ರತಿಯೊಬ್ಬನೂ ಕೂಡ ಪರೋಪಕಾರದ ಭಾವನೆಯಿಂದ ಬದುಕಬೇಕು, ಪರೋಪಕಾರದ ಚಿಂತನೆಯಿಂದ ಜೀವನವನ್ನು ಮಾಡಬೇಕು. ಆದ್ದರಿಂದ ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನ. ಯಾವುದು ಬೇರೆಯವ್ರಿಗೆ ಹಿಂಸೆ ಆಗುತ್ತೋ ಅದು ಪಾಪ, ಯಾವುದು ಬೇರೆಯವರಿಗೆ ಉಪಕಾರವಾಗ್ತದೋ ಅದೇ ಪುಣ್ಯ. ಆ ಒಂದು ನಿಟ್ಟಿನಲ್ಲಿ ಈ ಕಾರ್ಯವನ್ನು ನಾವು ಮಾಡಿದ್ದೀವಿ. ಮತ್ತು ಇದರಿಂದ ಬರುವಂಥ ಯಾವುದೇ ಫಲವನ್ನು ನಾವು ನಿರೀಕ್ಷೆಯನ್ನು ಮಾಡಲಿಲ್ಲ. ಬರೀ ಭಗವದ್ಗೀತೆಯನ್ನು ಓದಿದ್ರ, ಗೀತಾಭ್ಯಾಸವನ್ನು ಮಾಡಿದ್ರ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಶ್ಲೋಕ ಗೊತ್ತಿತ್ತ, ಗೀತೆಯ ಪಾರಾಯಣ ಮಾಡಿದ್ರ, ಗೀತೆಯ ಪ್ರವಚನ ಕೇಳಿದ್ರ? ಏನೂ ಕೂಡ ಇಲ್ಲ. ಈ ದೇಶದ ಮಣ್ಣಿನ ಗುಣ ಯಾವುದನ್ನೂ ಬಯಸದ ಜೀವನವನ್ನು ಮಾಡುವಂಥದ್ದು, ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಉತ್ತಮ ಜೀವನವನ್ನು ಮಾಡಿಸುವುದು, ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಉತ್ತಮ ಜೀವನ ಮಾಡುವುದನ್ನು ಆ ವೇಶ್ಯರ ಜೀವನದಲ್ಲಿ ನಾವು ಕಾಣ್ತೀವಿ. ಇವರು ಇಲ್ಲಿ ಈ ವೇಶ್ಯರ ಒಂದು ಗುಂಪು, ಋಷ್ಯಶೃಂಗ ಮತ್ತು ರಾಜಕುಮಾರಿಯಾದಂತಹ ಶಾಂತ, ನಿಜಕ್ಕೂ ಕೂಡ ಇವರು ಎಲ್ಲರಿಗೂ ಕೂಡ ಗುರುಗಳು. ನಿಜವಾದ ಜಗತ್ತಿನ ಗುರುಗಳು ಯಾರು ಅಂದರೆ ಇವರು ಮೂರು ಜನ. ಗರ್ವ ಪಡದುಪಕಾರಿ ದರ್ಪ ಬಿಟ್ಟಧಿಕಾರಿ, ನಿರ್ವಿಕಾರದ ನಯನದಿಂ ನೋಳ್ಪುದಾರಿ, ಸರ್ವಧರ್ಮಾಧಾರಿ ನಿರ್ವಾಣ ಸಂಚಾರಿ, ಉರ್ವರೆಗೆ ಗುರುವವನು ಮಂಕುತಿಮ್ಮ. ಗರ್ವ ಪಡದುಪಕಾರಿ, ಮೂರು ಜನರೂ ಕೂಡ ಉಪಕಾರವನ್ನು ಮಾಡಿದರು. ಯಾರಲ್ಲಾದರೂ ಕೂಡ ಲವಲೇಶವಾದರೂ ಕೂಡ ಅಹಂಕಾರವನ್ನು ಕಾಣ್ತೀವ ನಾವು? ಸ್ವಲ್ಪ ಆದರೂ ಕೂಡ ಗರ್ವ ದರ್ಪ ಡಂಬವನ್ನು ಕಾಣ್ತೀವ? ನಿಜವಾದಂಥ ಉಪಕಾರಿ ಅಂತ ಹೇಳಿದರೆ ಅವನು ಗರ್ವವನ್ನು ಪಡಬಾರದು. ಇವರು ನಿಜವಾದಂಥ ಅಧಿಕಾರಿಗಳು. ಎಂತಹ ಅಧಿಕಾರಿಗಳು? ಪ್ರಕೃತಿಯ ಮೇಲೆ ತಮ್ಮ ಪ್ರಭಾವವನ್ನು ಬೀರಿದಂಥವರು. ಋಷ್ಯಶೃಂಗ ಆ ಅಂಗದೇಶದ ಗಡಿಯ ಒಳಗಡೆಯಲ್ಲಿ ಅಡಿಯನ್ನು ಕಾಲನ್ನು ಇಟ್ಟ ಒಡೆ, ಅಂಗದೇಶದ ಗಡಿಯೊಳಗೆ ಅಡಿಯನ್ನು ಇಟ್ಟ ಒಡನೆಯೇ ಮಳೆಯ ದೇವತೆ ಅವನು ಬಹಳ ಅನುಗ್ರಹವನ್ನು ಮಾಡಿಬಿಟ್ಟ, ಪ್ರಸನ್ನನಾದ. ವೇಶ್ಯರ ಕಾರ್ಯ, ವೇಶ್ಯರ ಈ ಒಂದು ತ್ಯಾಗದ ಸಂಕೇತವ, ವೇಶ್ಯರ ಈ ಒಂದು ತ್ಯಾಗದ ಕಾರ್ಯದಿಂದ ಇದು ಯಶಸ್ವಿಯಾಯಿತು. ರಾಜಕುಮಾರಿ ಆದಂಥ ಶಾಂತ ಇದ್ದಾಳಲ್ಲ, ಅವಳ ತ್ಯಾಗ ಮನೋಭಾವದಿಂದ ಇಡೀ ಪ್ರಕೃತಿ ಮಣದೋಯ್ತು. ಯಾವ ಮಳೆ ಬರ್ತಾನೆ ಇರಲಿಲ್ವೋ ಆ ಮಳೆ ಇವರಿಗೆ ಒಲಿಯಿತು. ಸ್ವಾರ್ಥದಿಂದ ಮಳೆ ಮುನಿಯಿತು, ತ್ಯಾಗದಿಂದ ಮಳೆ ಒಲಿಯಿತು.
ನೀನು ಏನು ನೋಡ್ತಾ ಅದನ್ನು ನೀನು ಯಾವುದೇ ವಿಕಾರಗಳಿಲ್ಲದೆ ನೋಡು. ನಿರ್ವಿಕಾರದ ನಯನದಿಂ ನೋಳ್ಪುದಾರಿ. ನಾವೇನು ಮಾಡ್ತೀವಿ, ಏನಾದರೂ ಆದರೆ ಅವರು ತಪ್ಪು ಮಾಡಿದ್ರು, ಇವರು ತಪ್ಪು ಮಾಡಿದ್ರು, ಅವನು ಸರಿ ಇಲ್ಲ, ಇವರು ಸರಿ ಇಲ್ಲ, ಅದು ಹಂಗಾಗಬೇಕಾಗಿತ್ತು, ಹಿಂಗಾಗಬೇಕಾಗಿತ್ತು, ಅದೆಲ್ಲ ಸರಿಯಪ್ಪ. ಅವರು ತಪ್ಪು ಮಾಡಿದ್ರು, ಇವರು ತಪ್ಪು ಮಾಡಿದ್ರು, ಹಂಗಾಗಬೇಕಾಗಿತ್ತು, ಹಿಂಗಾಗಬೇಕಾಗಿತ್ತು, ಈಗ ಏನಾಗಬೇಕಾಗಿದೆ, ನೀನೇನು ಮಾಡ್ತೀಯ ಅದನ್ನು ಹೇಳು. ಇದು ಮುಖ್ಯ ಅಲ್ವಾ? ಇದು ನಿರ್ವಿಕಾರದ ನಯನದಿಂ ನೋಳ್ಪುದಾರಿ ಅಂತ ಹೇಳಿ. ಅವನು ತಪ್ಪು ಮಾಡ್ದ, ಇವನು ಬಿಡೋದಿಲ್ಲ, ಅದೆಲ್ಲ ಇಲ್ಲ. ಎಲ್ಲ ವಿಕಾರಗಳನ್ನು ಕಿತ್ತಾಕು, ಎಲ್ಲ ಬಣ್ಣ ಬಣ್ಣದ ನಿನ್ನ ಕನ್ನಡಕಗಳನ್ನು ತೆಗೆದು ಹೋಗಿ ನೀನು ಯಾವುದೇ ಬಣ್ಣವಿಲ್ಲದ ನಿರ್ವಿಕಾರ ಇರುವಂತಹ ನಿನ್ನ ಕಣ್ಣುಗಳಿಂದ ನೀನು ನೋಡು ಇರುವಂಥ ಸಂದರ್ಭವನ್ನು, ಸನ್ನಿವೇಶವನ್ನು. ಅಂಥವನು ಸರ್ವಧರ್ಮಾಧಾರಿ ನಿರ್ವಾಣ ಸಂಚಾರಿ. ಧರ್ಮ ಅಧರ್ಮಗಳನ್ನು ಮೀರಿದಂಥ ಅಧಿಧರ್ಮಿಗಳು ಇವರು. ಧರ್ಮಾಧರ್ಮಗಳನ್ನು ದಾಟಿ ನಿಂತವರು ಇವರು. ಇಲ್ಲಿ ಸ್ತ್ರೀ ಪುರುಷ ಅಥವಾ ಅವನ ತಲೆ ಮೇಲೇನೋ ಕೊಂಬಿದೆ, ಇದ್ಯಾವುದೂ ಲೆಕ್ಕಕ್ಕೆ ಇಲ್ಲ. ಅವ್ರು ವೇಶ್ಯರು ಅದು ಕೂಡ ಲೆಕ್ಕಕ್ಕೆ ಇಲ್ಲ. ಅವನು ಏನೋ ಒಬ್ಬ ಋಷಿ ಕಾಡಿನವನು ಲೆಕ್ಕಕ್ಕೆ ಇಲ್ಲ. ಇವರು ರಾಜಕುಮಾರಿ ಇಲ್ಲ. ಇಲ್ಲಿರುವಂಥದ್ದು ಏನು? ಸರ್ವಭೂತ ಹಿತೆ, ಸರ್ವಭೂತ ಹಿತ. ಇಲ್ಲಿರುವಂಥದ್ದು ಎಲ್ಲ ಪ್ರಾಣಿಗಳಿಗೆ, ಸಮಸ್ತ ಜಗತ್ತಿಗೆ, ಚರಾಚರ ಸೃಷ್ಟಿಗೆ ಒಳ್ಳೆಯದಾಗಬೇಕು ಅನ್ನುವಂಥದ್ದು ಉರ್ವರೆಗೆ ಗುರುವವನು ಮಂಕುತಿಮ್ಮ. ಇವನು ನಿಜಕ್ಕೂ ಕೂಡ ಎಲ್ಲರಿಗೂ ಕೂಡ ಗುರುಸ್ವರೂಪ. ಅವನು ಒಂದು ಮಾಡಿದ, ರಾಜ ಮಾಡಿದಂಥ ಒಂದು ತಪ್ಪಿಗೆ ಇವರು ಈ ರೀತಿಯಾಗಿ ನಿಸ್ವಾರ್ಥದಿಂದ ಕೆಲಸವನ್ನು ಮಾಡಿದ್ರಲ್ಲ. ಒಂದು ಸತ್ಕಾರ್ಯವನ್ನು ಯಾವ ರೀತಿಯಾಗಿ ನಾವು ಮಾಡಬೇಕು, ಒಂದು ಹಿಡಿದ ಕೆಲಸವನ್ನು ಹೇಗೆ ನಾವು ಪೂರ್ಣಗೊಳಿಸಬೇಕು, ಇದಕ್ಕೆ ಪ್ರತ್ಯಕ್ಷವಾಗಿ ಈ ವೇಶ್ಯರು, ಋಷ್ಯಶೃಂಗ, ಆ ರಾಜಕುಮಾರಿ ಶಾಂತ, ಈ ಮೂರೂ ಜನ ನಮಗೆ ಉದಾಹರಣೆಯಾಗಿದ್ದಾರೆ. ನಿಜಕ್ಕೂ ಕೂಡ ಯಾರು ಶ್ರೇಷ್ಠ ಅಂತ ಹೇಳಿದರೆ, ಜಗದ ಕಲ್ಯಾಣದೊಳಗಾತ್ಮ ಕಲ್ಯಾಣವನು, ಜಗದ ಬೀದಿಗಳೊಳು ನಿಜಾತ್ಮ ಯಾತ್ರೆಯನು, ಜಗದ ಜೀವಿತದಿ ನಿಜ ಜೀವಿತದ ಪೂರ್ತಿಯನು ಬಗೆಯಲರಿತವನೇ ಸುಖಿ. ಜಗದ ಕಲ್ಯಾಣದೊಳಗಾತ್ಮ ಕಲ್ಯಾಣವನು, ಇದು ಆಗಬೇಕಾಗಿರುವಂಥದ್ದು ಇವತ್ತಿನ ದಿವಸ ನಮ್ಮ ಪ್ರಾರ್ಥನೆಯೇ ಅದು. ಏನು ನಮ್ಮ ಪ್ರಾರ್ಥನೆ? ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖವಾಕ್ ಭವೇತ್. ಸರ್ವೇ ಭವಂತು ಸುಖಿನಃ, ಎಲ್ಲರೂ ಸುಖವಾಗಿರಲಿ ಅಂತ ಹೇಳಿದಾಗ ಆ ಎಲ್ಲರಲ್ಲಿ ನಾನು ಸೇರುವುದಿಲ್ವಾ? ನಾನೊಬ್ಬನೇ ಸುಖಿಯಾಗಿರಲಿ ಅನ್ನುವುದಕ್ಕೂ ಎಲ್ಲರೂ ಸುಖವಾಗಿರಲಿ ಅನ್ನೋದಕ್ಕೂ ಎಷ್ಟು ವ್ಯತ್ಯಾಸವಿದೆ.
ಸರ್ವೇ ಸಂತು ನಿರಾಮಯಾಹ, ಎಲ್ಲರೂ ಕೂಡ ಆರೋಗ್ಯದಿಂದಿರಲಿ ಅಂತ ಹೇಳಲಿಕ್ಕೂ ನಾನು ಮಾತ್ರ ಆರೋಗ್ಯದಿಂದಿರಲಿ ಅಂತ ಹೇಳೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಜಗದ ಬೀದಿಗಳೊಳು ನಿಜಾತ್ಮಯಾತ್ರೆಯನು, ನಿಜವಾದಂಥ ಆತ್ಮಯಾತ್ರೆ ಯಾವುದು? ಆ ವೇಶ್ಯರು ಇಲ್ಲಿಂದ ಅಲ್ಲಿಗೆ ಹೋದ್ರಲ್ಲ, ಋಷ್ಯಶೃಂಗ ಅಲ್ಲಿಂದ ಇಲ್ಲಿಗೆ ಬಂದನಲ್ಲ, ಇದು ನನ್ನ ಆತ್ಮಯಾತ್ರೆ ಅಂತ ಹೇಳಿದರೆ ಅವರು ಬೀದಿಯಲ್ಲೇ ಓಡಾಡಿರ್ಬೋದು, ಕಾಡಿನಲ್ಲೇ ಅಡ್ಡಾಡಿರ್ಬೋದು. ಜಗದ ಬೀದಿಗಳೊಳು ನಿಜಾತ್ಮಯಾತ್ರೆಯನು. ಮತ್ತು ಇನ್ನೂ ಮುಖ್ಯವಾದ ಯಾವುದು? ಜಗದ ಜೀವಿತದಿ ನಿಜ ಜೀವಿತದ ಪೂರ್ತಿಯನು. ನನ್ನ ಜೀವನದಲ್ಲಿ ಪೂರ್ಣತೆ ಅಲ್ಲ, ಜಗದ ಜೀವಿತದಿ ಆ ಪ್ರಾಣಿಗಳು, ಪಕ್ಷಿಗಳು, ಆ ಜನ, ರಾಜ್ಯಕ್ಕೆ ಬಂದ ಕಷ್ಟ, ಜಗದ ಜೀವಿತದಿ ನಿಜ ಜೀವಿತದ ಪೂರ್ತಿಯನು. ನನ್ನ ಜೀವನದ ಪೂರ್ಣತೆಯನ್ನು ಆ ಎಲ್ಲರ ನೋವಿನಲ್ಲಿ, ಆ ಎಲ್ಲರ ನಲಿವಿನಲ್ಲಿ ನಾನು ಕಾಣಬೇಕು. ಆ ನೋವಿನಲ್ಲಿ ನಲಿವಿನಲ್ಲಿ ಕಾಣಬೇಕು ಅಂತಂದರೆ ನೋವು ನಲಿವಿನಲ್ಲಿ ಒಂದಾಗಬೇಕು. ನೋವನ್ನು ನೋಡುವಂಥದ್ದಲ್ಲ, ಆ ನೋವಿಗೆ ಸ್ಪಂದಿಸಬೇಕು ನಾನು. ಆ ಸ್ಪಂದನವಾದಾಗ ಈ ರೀತಿ ಸಾಧ್ಯವಾಗ್ತದೆ. ಇದನ್ನು ಯಾರು ನಿಜಕ್ಕೆ ಮನಗಂಡಿರ್ತಾನೆ ಅವನು ಬಗೆಯಲರಿತವನೇ ಸುಖಿ ಮಂಕುತಿಮ್ಮ. ನಿಜವಾದಂಥ ಸುಖಿ ಯಾರು ಅಂತ ಹೇಳಿದ್ರೆ ಇವರು ನಿಜವಾದಂತಹ ಸುಖಿಗಳು. ಹೀಗೆ ಆ ಋಷ್ಯಶೃಂಗ, ಆ ವೇಶ್ಯೆಯರು ಮತ್ತು ಆ ರಾಜಕುಮಾರಿ, ಈ ಮೂರೂ ಜನ ಯಾವ ರೀತಿಯಾಗಿ ತಮ್ಮ ತ್ಯಾಗವನ್ನು ಮಾಡಿ ಮೆರೆದಿದ್ದಾರೆ. ಸುಮಂತ ಹೇಳ್ತಾ ಇದ್ದಾನೆ ದಶರಥ ಮಹಾರಾಜನಿಗೆ, ದಶರಥ, ಇಂತಹ ಋಷ್ಯಶೃಂಗ ಅಶ್ವಮೇಧ ಯಾಗವನ್ನು ಮಾಡಿಸಲಿ. ಶ್ರೀರಾಮಚಂದ್ರ ಧರೆಗೆ ಇಳಿದು ಬರಬೇಕಾದರೆ ಯಾರೋ ಒಬ್ಬರು ಹೇಳಿ ಅಂತೇಳಿ ಅಲ್ಲ, ಆ ಯಾಗವನ್ನು ಮಾಡಿಸುವವನು ಕೂಡ ಈ ರೀತಿ ತ್ಯಾಗದಿಂದ ಪರಿಪೂರ್ಣನಾಗಿರಬೇಕು. ತ್ಯಾಗೇನ ಐಕೇನ ಅಮೃತತ್ವ ಮಾನುಷುಹು ಅಂತೇಳಿ ನೀನು ಆ ಅಮೃತತ್ವವನ್ನು ಪಡೆಯಬೇಕಾದರೆ ತ್ಯಾಗದಿಂದ ಮಾತ್ರ ಸಾಧ್ಯ. ಅವರೆಲ್ಲರೂ ಕೂಡ ಅಮರತ್ವವನ್ನು ಪಡೆದವರಲ್ವ? ಈ ಕಲಿಯುಗದಲ್ಲಿ, ಈ ಕ್ಷಣದಲ್ಲಿ, ಈ ಸಂದರ್ಭದಲ್ಲಿ ನಾವು ಋಷ್ಯಶೃಂಗನನ್ನು ಸ್ಮರಿಸ್ತಾ ಇದ್ದೀವಿ. ಈ ಸಮಯದಲ್ಲಿ ಆ ವೇಶ್ಯರನ್ನು ಸ್ಮರಿಸ್ತಾ ಇದ್ದೀವಿ, ಆ ಶಾಂತ ರಾಜಕುಮಾರಿಯನ್ನು ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಯಾಕೆ? ಅವರ ಈ ಒಂದು ತ್ಯಾಗಕ್ಕೋಸ್ಕರ. ಇಂತಹ ಒಂದು ತ್ಯಾಗದ ಭೂಮಿಯನ್ನು ಪರಮ ಪೂಜ್ಯ ಶಂಕರ ಭಗವತ್ಪಾದರು ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಆರಿಸಿಕೊಂಡರು. ತಮ್ಮ ಕಲ್ಪನೆಯ ಮೊಟ್ಟ ಮೊದಲ ಆಮ್ನಾಯ ಪೀಠವನ್ನು, ದಕ್ಷಿಣಾಮ್ನಾಯ ಪೀಠ ಶೃಂಗೇರಿ ಶ್ರೀ ಶಾರದಾ ಪೀಠವನ್ನು ಋಷ್ಯಶೃಂಗನ ನೆಲದಲ್ಲಿ ಸ್ಥಾಪನೆಯನ್ನು ಮಾಡಿದರು. ನಮಗೆ ನೆನಪಿರಬೇಕಿದು, ಯಾವ ಸ್ಥಳ ಶೃಂಗೇರಿ ಅನ್ನುವಂಥದ್ದು.
ದೇಶಕ್ಕೆ ಸಂಕಷ್ಟ ಬಂದಾಗ ಕಾಪಾಡಿದಂಥವನು ಋಷ್ಯಶೃಂಗ. ಹಾಗೆಯೇ ಭಗವತ್ಪಾದರ ಸಮಯದಲ್ಲಿ ಇಡೀ ದೇಶದಲ್ಲಿದ್ದಂತಹ ಒಂದು ಸಂಕಷ್ಟವನ್ನು ದೂರ ಮಾಡಲಿಕ್ಕೆ ಪೂಜ್ಯ ಭಗವತ್ಪಾದರು ಆರಿಸಿಕೊಂಡಂತಹ ಪುಣ್ಯ ಭೂಮಿ ಶೃಂಗಗಿರಿ, ಶೃಂಗೇರಿ. ಆ ಋಷ್ಯಶೃಂಗನಿಂದ ಅದಕ್ಕೆ ಶೃಂಗಗಿರಿ ಅಂತೇಳಿ ಬಂದಿದೆ. ಅಲ್ಲಿ ಋಷ್ಯಶೃಂಗ ಬೆಟ್ಟವನ್ನು ಕೂಡ ನಾವು ನೋಡ್ತೀವಿ. ಶೃಂಗೇರಿಗೆ ಹೋದಾಗ ಋಷ್ಯಶೃಂಗನ ದೇವಾಲಯವೂ ಕೂಡ ಇದೆ ಅಲ್ಲಿ ಋಷ್ಯಶೃಂಗ ಬೆಟ್ಟದಲ್ಲಿ. ಹೀಗೆ ರಾಮಾಯಣಕ್ಕೂ ಋಷ್ಯಶೃಂಗನಿಗೂ, ಋಷ್ಯಶೃಂಗನಿಗೂ ಶೃಂಗೇರಿಗೂ ಅಂದರೆ ಈ ದೇಶಕ್ಕೆ ಬಂದಂತಹ ಸಂಕಷ್ಟವನ್ನು ದೂರ ಮಾಡಲಿಕ್ಕೆ ಮೊಟ್ಟ ಮೊದಲ ಮಠ ಪ್ರಾರಂಭ ಆದದ್ದು ದೇಶದ ಹಿತದೃಷ್ಟಿಯಿಂದ, ಸಮಾಜದ ಹಿತದೃಷ್ಟಿಯಿಂದ, ದೇಶದ ಏಕಾತ್ಮತೆಯ ದೃಷ್ಟಿಯಿಂದ ಶೃಂಗೇರಿ. ಆ ಶೃಂಗೇರಿ ಪೀಠದ ಚಾರಿತ್ರಿಕ ಹಿನ್ನೆಲೆ ಈ ರೀತಿಯಾಗಿ ಇರುವಂಥದ್ದು.
Shri Ram Jai Ram Jai Ram, Shri Ram Jai Ram Jai.